Hi guys and welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ತುಂಬ ಒಂದು ಫೈವ್ ಡೇಸ್ ಆಗೋಯ್ತು ಆ, ನಾನು ವ್ಲಾಗ್ನ ಅಪ್ಲೋಡ್ ಮಾಡಿದೆ. ಸ್ವಲ್ಪ ಹುಷಾರಿರಲಿಲ್ಲ ನನಗೇನಂತ ಹೇಳಿದ್ರೆ, ಕೆಮ್ಮು ಒಂದು ಸರಿ ಸ್ಟಾರ್ಟ್ ಆದರೆ ನನಗೆ ಅದು ಕಮ್ಮಿನೇ ಆಗೋದಿಲ್ಲ, ಒಂದು ಫೈವ್ ಸಿಕ್ಸ್ ಡೇಸ್ ಆದರೂ ಬೇಕಾಗುತ್ತೆ ನನಗೆ. ಹಾಗಾಗಿ ನನಗೆ ವಾಯ್ಸ್ ಚೇಂಜ್ ಆಗಿದ್ದರಿಂದ ನನಗೆ ಮಾತಾಡೋಕ್ಕಾಗ್ತಿರ್ಲಿಲ್ವಲ್ಲ, ಹಾಗಾಗಿ ನಾನು ವ್ಲಾಗ್ನ ಅಪ್ಲೋಡ್ ಮಾಡೋದಕ್ಕೆ ಆಗ್ತಿರ್ಲಿಲ್ಲ. ಎನಿವೇಸ್, ವೀಡಿಯೋ ಮಾಡ್ಕೋಬೋದು. ಅಗೇನ್ ವಾಯ್ಸ್ ಓವರ್ ಕೊಡೋದಕ್ಕಾದರೂ ವಾಯ್ಸ್ ಚೆನ್ನಾಗಿರ್ಬೇಕಲ್ಲ. ನೀವೆಲ್ಲ ನನ್ನ ವಾಯ್ಸೇ ತುಂಬ ಇಷ್ಟಪಡ್ತೀರಾ. ವಾಯ್ಸ್ ಹಾಳಾಗೋಗಿದ್ರಿಂದ ನಾನು ವೀಡಿಯೋ ಮಾಡೋದಕ್ಕೆ ಹೋಗಿಲ್ಲ. ಮತ್ತು ನಮ್ಮ ಮನೆ ಹತ್ರ ಸ್ವಲ್ಪ ಮಳೆನೂ ಬರ್ತಾಯಿತ್ತು, ಲೈಟಿಂಗು ಸೆಟ್ ಆಗ್ತಾ ಇರಲಿಲ್ಲ, ಹಾಗಾಗಿ ಮಾಡಿರಲಿಲ್ಲ ವೀಡಿಯೋನ ನಾನು. ಒಂದ್ ಸ್ವಲ್ಪ ರೆಸ್ಟ್ ಮಾಡೋಣ ಒಂದು ಫೈವ್ ಸಿಕ್ಸ್ ಡೇಸ್ ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಆಗಿದ್ದೆ. ಸೊ ಫೈನಲಿ ಇವತ್ತು ನಿಮಗೆ ವಿಡಿಯೋ ಮಾಡೋಣ ಅಂತ ಹೇಳಿಬಿಟ್ಟು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಡೈಲಿ ವ್ಲಾಗ್ ಮಾಡ್ತೀನಿ. ಅದ್ರ ಜೊತೆ ಆ, ನಾನು ಲಾಸ್ಟು ನಮ್ಮ ಅಣ್ಣನ ವೈಫ್ ಅವ್ರದ್ದು ಸೀಮಂತ ಫಂಕ್ಷನ್ ಇದ್ದಾಗ ನಾನು ಮತ್ತು ಅಮ್ಮ ಇಬ್ಬರು ಹಾಕ್ಕೊಂಡಿದ್ದ ಜ್ಯುವೆಲ್ರಿ ಬಗ್ಗೆ ನೀವೆಲ್ಲ ತುಂಬ ಜನ ಕೇಳ್ತಾನೆ ಇದ್ರಿ, ತೋರಿಸಿ ಆ ಜ್ಯುವೆಲ್ರಿ ಕಲೆಕ್ಷನ್ ಅಂತ. ನೀವು ಯಾವಾಗಲೂ ಯಾವುದು ಜ್ಯುವೆಲ್ರಿ ತೋರಿಸೋದೇ ಇಲ್ಲ ಜಾಸ್ತಿ ಅಂತೆಲ್ಲ ಹೇಳ್ತಾ ಇರ್ತೀರ. ಆ್ಯಕ್ಚುಲಿ ನನಗೆ ಅಷ್ಟು ಕಂಫರ್ಟಬಲ್ ಇಲ್ಲ ಎಲ್ಲ. ನನಗೆ ಎಲ್ಲ ಜ್ಯುವೆಲ್ರೀಸ್ಗಳನ್ನು ತೋರಿಸೋದಕ್ಕೆ ಅಷ್ಟೊಂದು ಕಂಫರ್ಟಬಲ್ ಇಲ್ಲ, ಮತ್ತು ಸೋಮನು ನನಗೆ ಬಿಡೋದಿಲ್ಲ ತೋರಿಸೋದಕ್ಕೆ. ಸೊ ಈ ಎರಡು ಪರ್ಟಿಕ್ಯುಲರ್ ಡಿಸೈನ್ ಮಾತ್ರ ತುಂಬ ಜನ ಇಷ್ಟಪಟ್ಟರು, ತುಂಬ ಕೇಳ್ತಾನೆ ಇದ್ರಿ, ಆ, ಇದು ತೋರಿಸಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನಿಮಗೆ ಅಂತ ಹೇಳಿಬಿಟ್ಟು. ಇದೊಂದು ಪರ್ಟಿಕ್ಯುಲರ್ ಡಿಸೈನ್ ಇದೆರಡು ತೋರಿಸ್ತೀನಿ. ನಾನು ಯೂಶ್ವಲಿ ಗೋಲ್ಡ್ ಹೇಗೆ ತೊಗೋತೀನಿ ಅಂತ ಹೇಳಿದರೆ, ಮೇಕಿಂಗ್ ತುಂಬ ಲೆಸ್ ಇರಬೇಕು ಮತ್ತು ಡಿಸೈನು ನೋಡೋಕೆ ಚೆನ್ನಾಗಿರಬೇಕು, ನನಗೆ ಸೂಟ್ ಆಗಬೇಕು, ಆ ಥರ ನಾನು ನೋಡಿ ತೊಗೋತೀನಿ. ಜಸ್ಟ್ because ಅದು ಮೇಕಿಂಗು ಜಾಸ್ತಿ ಇದ್ದ ತಕ್ಷಣ ತೊಗೊಳಲ್ಲ ಅಂತಲ್ಲ. If in case ಅದು ಇಷ್ಟ ಆಯಿತು ಅಂತ ಹೇಳಿದ್ರೆ ಎಲ್ಲ ಕಂಪ್ಲೀಟಾಗಿ ಕ್ಯಾಲ್ಕುಲೇಟ್ ಮಾಡಿಬಿಟ್ಟು ಹೇಗೆ ಏನು ಅಂತ ನೋಡಿಕೊಂಡು ನಾನು ಬೈ ಮಾಡ್ತೀನಿ ಆ ಥರ. ಬಟ್ ಆದಷ್ಟು ಕಾನ್ಸಂಟ್ರೇಟ್ ಮಾಡೋದು ಮೇಕಿಂಗು ಎಲ್ಲಿ ನನಗೆ ಕಮ್ಮಿ ಸಿಗತ್ತೋ ಅಲ್ಲಿ ನಾನು ಆ ಥರ ತೊಗೊತೀನಿ. ಮತ್ತು ನಿಮಗೆ ಸಿಲ್ವರ್ ಜ್ಯುವೆಲ್ರಿ ಇವಾಗೆಲ್ಲ ತುಂಬಾ ತುಂಬ ಟ್ರೆಂಡಿಂಗ್ ಆಗಿದೆ, ಸಿಲ್ವರ್ ಜ್ಯುವೆಲ್ರಿ ತೊಗೊಳಲ್ವಾ ನೀವು ಅಂತೆಲ್ಲ ನನಗೆ ಕೇಳ್ತಾರೆ ತುಂಬ ಜನ. ಬಟ್ ನನಗೆ ಯಾವತ್ತೂ ಅನಿಸಿಲ್ಲ ಸಿಲ್ವರ್ ಜ್ಯುವೆಲ್ರಿ ನಾನು ಬೈ ಮಾಡಬೇಕು ಅಂತ, ನನಗೆ ಯಾವತ್ತೂ ಅನಿಸೇ ಇಲ್ಲ ನಿಜವಾಗ್ಲೂ. ಎಷ್ಟೊಂದು ಒಳ್ಳೊಳ್ಳೆ ಆರ್ನಮೆಂಟ್ಸ್ ಇದೆ ಅದರಲ್ಲಿ. ಬಟ್ ನನಗೆ ಸಿಲ್ವರ್ ಜ್ಯುವೆಲ್ರಿ ಮೇಲೆ ಅಷ್ಟೊಂದು ನನಗೆ ಆಸಕ್ತಿ ಇಲ್ಲ ನಾನು ಹಾಕ್ಕೊಳ್ಳೋ ಇದರಲ್ಲಿ. ನಂಗೆ ತೊಗೊಂಡ್ರೆ ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕ್ ಗೋಲ್ಡೇ ನಾನು ಬೈ ಮಾಡಬೇಕಂತ ನನಗಷ್ಟೇ. ಸ್ವಲ್ಪ ಡಿಲೇ ಆದರೂ ಪರವಾಗಿಲ್ಲ, ನಾನು ಅದನ್ನೇ ತೊಗೋಬೇಕು ಅಂತ ಹೇಳ್ಬಿಟ್ಟು ತೊಗೊತೀನಿ ಅಷ್ಟೇ. ಸಿಲ್ವರಲ್ಲಿ ನನಗೆ ದೇವರು ಐಟಮ್ಸ್ಗಳನ್ನ ತೊಗೊಳೋದಕ್ಕೆ ಇಷ್ಟ ಆಗುತ್ತೆ, ಮನೆಗೆ ಏನಾದ್ರು ತೊಗೊಳೋದಕ್ಕೆ ಇಷ್ಟ ಆಗುತ್ತೆ, ಆ ಥರ ಇಷ್ಟ ಆಗುತ್ತೆ. ಬಿಟ್ಟರೆ ಜ್ಯುವೆಲ್ರಿ ಒಳಗೆಲ್ಲ ನನಗೆ ಸಿಲ್ವರ್ ಅಷ್ಟೊಂದು ನನಗೆ ಇಷ್ಟ ಆಗಲ್ಲ. ದೋ ಅದು ಇವಾಗ ತುಂಬ ಟ್ರೆಂಡಿಂಗಲ್ಲಿರ್ಬೋದು, ಬಟ್ ನಾನು ಪರ್ಸ್ನಲಿ ಗೋಲ್ಡ್ ಲವರು, ಗೋಲ್ಡ್ ಜಾಸ್ತಿ ಇಷ್ಟಪಡ್ತೀನಿ ನಾನು, ಓಕೆನಾ? ಸೊ ನಾನು ಹೇಗೆ ತೊಗೋತೀನಿ ಮತ್ತು ಅಂತ ಹೇಳಿದ್ರು, ನನಗೆ ಮತ್ತು ಅಮ್ಮಂಗೆ ಇಬ್ರಿಗೂ ಆಗಬೇಕು ಯಾವ್ದಾದ್ರು ಫಂಕ್ಷನ್ಗೆ. ಸಮ್ಟೈಮ್ಸ್ ಆ್ಯಂಟಿಕ್ ನನ್ನ ಹತ್ರ ಫುಲ್ ಸೆಟ್ಟೇ ಇದೆ, ಬಟ್ ಆ್ಯಂಟಿಕಲ್ಲಿ ನನಗೆ ಪದೇ ಪದೇ ತೊಗೊಳಕ್ಕೆ ಇಷ್ಟ ಆಗ್ತಿರ್ಲಿಲ್ಲ. ಆ್ಯಂಟಿಕ್ ನನ್ನ ಹತ್ರ ಫುಲ್ ಸೆಟ್ಟೇ ಇದೆ ಕಂಪ್ಲೀಟಾಗಿ, ಆಯಿತಾ? ಅಂದರೆ ಇಯರಿಂಗ್ ಆಗಲಿ ಅದು ಎಲ್ಲ ಎಲ್ಲ ಸೆಟ್ ಇದೆ ನನ್ನ ಹತ್ರ. ಬಟ್ ನಂಗೆ ಆ್ಯಂಟಿಕ್ ಅಗೇನ್ ಮತ್ತೆ ಮತ್ತೆ ಅದನ್ನೇ ತೊಗೊಳಕ್ಕೆ ನಂಗೆ ಇಷ್ಟ ಆಗಲ್ಲ. ನಂಗೆ ಎಲ್ಲ ಜ್ಯುವೆಲ್ರಿನೂ ಟ್ರೈ ಮಾಡಬೇಕಂತ ಇಷ್ಟ. ಫಾರ್ ಎಕ್ಸಾಂಪಲ್ ಬಾಂಬೆ ಡಿಸೈನ್ ಇಷ್ಟ, ಬಾಂಬೆ ಡಿಸೈನು ಟ್ರೈ ಮಾಡಬೇಕಂತ ಇಷ್ಟ. ಅದಾದಮೇಲೆ ಕಲ್ಕತ್ತಾ ಕಟ್ಟಿಂಗು ಅದು ಚೆನ್ನಾಗಿರುತ್ತೆ. ಅದಾದಮೇಲೆ ಕೇರಳ ಡಿಸೈನ್ಸು ಅದು ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ದುಬೈ ಕಟ್ಟಿಂಗು ಅದೂ ತುಂಬ ಚೆನ್ನಾಗಿ ಸಿಗುತ್ತೆ. ಸೊ ನಂಗೆ ಎಲ್ಲನೂ ಮಿಕ್ಸ್ ತೊಗೋಬೇಕು ಅಂತ ನನಗೆ ತುಂಬ ಇಷ್ಟ. ಅದಕ್ಕೆ ಈ ಸರಿ ನಾನು ತೊಗೊಳ್ಳುವಾಗ ಎರಡು ನೆಕ್ಲೆಸ್ಸು ನಾನು ತೊಗೊಳ್ಳುವಾಗ ನಾನು ಸೋಮುಗೆ ಹೇಳಿದೆ, ಒಂದು ನಾನು ಬಾಂಬೆ ಕಟ್ಟಿಂಗ್ ತೊಗೋತೀನಿ, ಇನ್ನೊಂದು ಆ್ಯಂಟಿಕ್ ತೊಗೋತೀನಿ ಅಂತ. Because ನಂದು ಲಾಂಗ್ ಹಾರಾಗೆ ನನಗೆ ಒಂದು ಶಾರ್ಟ್ ನೆಕ್ಲೆಸ್ ಇರಲಿಲ್ಲ ನನ್ನ ಹತ್ರ, ಹಾಗಾಗಿ ಆ್ಯಂಟಿಕಲ್ಲಿ ಅದೊಂದು ತೊಗೊಂಡೆ. ಇನ್ನು ಮಿಕ್ಕಿದೆಲ್ಲ ನನ್ನ ಹತ್ರ ಬಾಂಬೆ ಕಟ್ಟಿಂಗು ಒಂದು ಎರಡು ಮೂರು ಜಾಸ್ತಿನೇ ಇತ್ತು, ಹಂಗಾಗಿ ಬಾಂಬೆ ಕಟ್ಟಿಂಗು ಅದೊಂದು ತೊಗೋತೀನಿ, ಆ್ಯಂಟಿಕ್ಕು ಇದು ಸೆಟ್ ಮಾಡಿಬಿಟ್ಟು ಇನ್ನೊಂದು ತೊಗೋತೀನಿ ಅಂತ ಹೇಳಿದೆ. ನನಗೆ ಅನ್ಫಾರ್ಚುನೇಟ್ಲಿ ಏನಾಗ್ತಿತ್ತು ಅಂದರೆ, ನಂದು ಲಾಂಗ್ ಹಾರ ಇದೆಯಲ್ಲ, ಅದು ಒಂದು ಹಾಕ್ಕೊಂಬಿಟ್ರೆ ಸಾಕು, ಮತ್ತು ಬೇರೆದೇನೂ ಹಾಕ್ಕೊಳಕ್ಕೆ ಆಗ್ತಾನೆ ಇರಲಿಲ್ಲ. ಸೊ ಈ ಥರ ನನಗೆ ಎಲ್ಲನೂ ಕಲೆಕ್ಷನ್ ಮಾಡಬೇಕಂತ ತುಂಬ ಇಷ್ಟ ಆಯಿತು. ಸೊ ನಾನು ಇವಾಗ ತೋರಿಸ್ತೀನಿ ನಾನು ರೀಸೆಂಟಾಗಿ ಬೈ ಮಾಡಿರೋದು ಎರಡು ಪ್ಯಾಟರ್ನ್ ಯಾವ ಥರ ಇದೆ ಅಂತ. ಒಂದು ಅಮ್ಮಂಗೆ ನನಗಿಬ್ಬರಿಗೂ ಆಗೋ ಥರನೇ ನಾನು ತೊಗೊಳ್ಳೋದು ಅಂತ ನಿಮಗೆ ಆಲ್ರೆಡಿ ಹೇಳಿದೆ ನಾನು. ಹೇಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ ಇವಾಗ. ಓಕೆ, ಸೆಕ್ಯೂರಿಟಿ ಬಗ್ಗೆ ನೀವೇನು ತಲೆ ಕೆಡ್ಸ್ಕೊಂಬೇಡಿ, ಎಲ್ಲ ಬ್ಯಾಂಕಲ್ಲಿರುತ್ತೆ. ಇಲ್ಲೊಂದು ಮೊನ್ನೆ ಫಂಕ್ಷನ್ ಇತ್ತು, ಹಾಗಾಗಿ ಮೊನ್ನೆ ತೊಗೊಬಂದಿದ್ವಿ, ಅದಕ್ಕೇ ನಿಮಗೆ ಇವಾಗ ತೋರಿಸ್ತಾ ಇದ್ದೀನಿ, ಓಕೆನಾ? ಸೊ ಯಾ ನೋಡಿ, ಇದೊಂದು ಈ ಪ್ಯಾಟರ್ನ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ. You can see, ಸಖತ್ತಾಗಿದೆ. ಎಷ್ಟು ಮೈನ್ಯೂಟಾಗಿ ಡಿಸೈನ್ನ ಮಾಡಿದ್ದಾರೆ ಅಂದರೆ, ಇದು ಎಷ್ಟು ಗ್ರಾಮ್ ಇದೆ ಅಂತ ನೀವು ಕೇಳ್ತಾ ಇದ್ರಿ. This is around twenty two grams. ಈ ಓಲೆಗಳು ಬಂದು ಏಯ್ಟ್ ಗ್ರಾಮ್ಸ್ ಇದೆ. ಇದು ಬಂದು ಇನ್ನೊಂದು ನಂದು ಚಾಕರ್ ಇದೆ, ಆ್ಯಂಟಿಕ್ ಚಾಕರ್ ಅದು, ಅದಕ್ಕೆ ಮ್ಯಾಚ್ ಮಾಡಿ ನಾನು ತೊಗೊಂಡಿರೋದು ಇದನ್ನು. ಇದ್ರದ್ದಲ್ಲ ಇದು, ಇದು ಬರೀ ಇದು ಅಷ್ಟೇ ನಾನು ತೊಗೊಂಡಿರೋದು. ನೋಡಿ, ಬ್ಯಾಕ್ ಕ್ಯಾಮ್ರಾ ಆನ್ ಮಾಡಿನೂ ಅಟ್ಯಾಚ್ ಮಾಡಿರ್ತೀನಿ ವಿಡಿಯೋ. ಓಕೆ, ತುಂಬ ಚೆನ್ನಾಗಿದೆ, ನನಗಂತೂ ಸಖತ್ತು ಇಷ್ಟ ಆಗಿ ನಾನು ತೊಗೊಂಡಿದ್ದು. ಹೇಗಿದೆ ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಸಖತ್ತಾಗಿದೆ ಅಲ್ಲ? ಹಾಕ್ಕೊಂಡ್ರೂ ಅಷ್ಟು ತುಂಬ ಚೆನ್ನಾಗಿ ಕಾಣುತ್ತೆ. ಓಕೆನಾ, ನಾನು ಬೇಕಾದರೆ ಹಾಕ್ಕೊಂಡು ತೋರಿಸ್ತೀನಿ ನಿಮಗೆ. ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣುತ್ತೆ ಇದು. ಇನ್ನೊಂದು ತೋರಿಸ್ತೀನಿ, ಅದು ಅಮ್ಮಂಗೆ ನನಗೆ ಇಬ್ರಿಗೂ ಸೇರಿ ನಾನು ತೊಗೊಂಡಿದ್ದನ್ನು.
ಇದು ಹತ್ತತ್ರ ಇಪ್ಪತ್ತು ಗ್ರಾಮ್, ಓಕೆನಾ? ಸೋಮು ಇವಾಗ ನಾನು ಎಷ್ಟೊಂದು ಇನ್ಸ್ಟಾಗ್ರಾಮಲ್ಲೆಲ್ಲ ಲೈಟ್ ವೆಯ್ಟ್ ಜ್ಯುವೆಲ್ರಿಗಳು, ಮೈಸೂರು ಪೇಜಸ್ಗಳಂತ ಅನಿಸುತ್ತೆ, ಎಷ್ಟೊಂದು ಲೈಟ್ ವೆಯ್ಟ್ ಜ್ಯುವೆಲ್ರಿಗಳು ಈ ಥರದ ನೆಕ್ಲೆಸ್ ಎಲ್ಲ ಆರು ಗ್ರಾಮು ಏಳು ಗ್ರಾಮ್ಗೆಲ್ಲ ಮಾಡ್ತಾರೆ. ಬಟ್ ನನಗೆ ಸೋಮು ಅದು ಅಷ್ಟು ಕಮ್ಮಿದೆಲ್ಲ ಅವ್ರು ಬೈ ಮಾಡೋಕ್ಕೆ ಬಿಡೋದಿಲ್ಲ. Because ನೀನು ತೊಗೊಂಡ್ರು ಸುಮ್ಮನೆ ವರ್ತಿಲ್ಲ, ಏನು ಪದೇ ಪದೇ ಅದನ್ನು ಆರು ಗ್ರಾಮ್ ಏಳು ಗ್ರಾಮ್ ತೊಗೊಂಡು ಅವಾಗ ಕಟ್ಟಾಯ್ತು ಇವಾಗ ಕಟ್ಟಾಯ್ತು ಅಂತ ಹೇಳ್ಬಿಟ್ಟು ಮತ್ತೆ ಕಂಪ್ಲೇಂಟ್ ಮಾಡ್ತೀಯ ನೀನು ಅಂತ ಹೇಳ್ಬಿಟ್ಟು ಅವರು ಆ ಥರ ಚಿಕ್ಕ ಚಿಕ್ಕದೆಲ್ಲ ಕೊಡ್ಸಲ್ಲ ನನಗೆ ಜಾಸ್ತಿ ಸೋಮು. ಇದು ನೋಡಿ, ಇದು ಬಾಂಬೆ ಕಟ್ಟಿಂಗು, ಓಕೆನಾ? ಇದು ಅಷ್ಟೇ ತುಂಬ ಚೆನ್ನಾಗಿದೆ, ನನಗೆ ಸಖತ್ ಇಷ್ಟ ಆಯಿತು. ನಮ್ಮಮ್ಮ ಮಾವಿನಕಾಯಿ ಡಿಸೈನ್ ತೊಗೋ ಮಾವಿನಕಾಯಿ ಡಿಸೈನ್ ತೊಗೋ ಅಂತಿದ್ರು, ಹಾಗಾಗಿ ಇದನ್ನು ಬೈ ಮಾಡಿದ್ದು ನಾನು. ಹೇಗಿದೆ ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಹ್ಞೂ ಮಾವಿನಕಾಯಿ ಡಿಸೈನು ಇದಕ್ಕಿಂತ ಇನ್ನೊಂದಿತ್ತು, ಬಟ್ ನಂಗೆ ಇದು ತುಂಬ ಇಷ್ಟ ಆಯಿತು, ಹಾಗಾಗಿ ಇದನ್ನೇ ನಾನು ತೊಗೊಂಡೆ. ಇದಕ್ಕೆ ಇನ್ನು ಗೋಲ್ಡ್ ಚೈನ್ ಹಾಕಿಸ್ಬೇಕು. ನಾನೇನು ಯಾವಾಗಲೂ ಹಾಕ್ಕೊಳ್ಳಲ್ವಲ್ಲ, ಅದಕ್ಕೆ ನಾನು ಗೋಲ್ಡ್ ಚೈನ್ ಏನೂ ಹಾಕ್ಸಿಲ್ಲ. ಅದಕ್ಕೊಂದು ಎಂಟು ಗ್ರಾಮ್ ಮತ್ತೆ ಎಕ್ಸ್ಟ್ರಾ <laughs> ಹೋಗುತ್ತೆ ಅಂತ ಹೇಳ್ಬಿಟ್ಟು ನಾನು ಗೋಲ್ಡ್ ಚೈನ್ ಏನು ಹಾಕ್ಸಿಲ್ಲ, ಇದನ್ನೇ ಹಾಕ್ಸಿದ್ದೀನಿ. ನೋಡಿ ಇದು ಹೇಗಿದೆ, ತುಂಬ ಚೆನ್ನಾಗಿದೆ. ನಂಗೆ ಇದು ಸಖತ್ತು ಅಂದರೆ ಸಖತ್ತು ಇಷ್ಟ ಆಯಿತು ನಿಜವಾಗ್ಲೂ. ತುಂಬ ಚೆನ್ನಾಗಿ ಕಾಣುತ್ತೆ ಇದು, ಹಾಕ್ಕೊಂಡ್ರು ಅಷ್ಟೇ ಸಖತ್ತಾಗಿ ಕಾಣುತ್ತೆ. ನೆಕ್ಕಿಗೆ ಕರೆಕ್ಟಾಗಿ ಇಲ್ಲಿ ಹಾಕ್ಕೊಂಡ್ರು ತುಂಬ ಚೆನ್ನಾಗಿ ಕಾಣುತ್ತೆ. ತೋರಿಸ್ತೀನಿ ಹಾಕ್ಕೊಂಡು, ಓಕೆನಾ? ನೋಡಿ ಹಾಕ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿ ಕಾಣುತ್ತೆ ಆ್ಯಕ್ಚುಲಿ. ಸ್ಯಾರಿ ಎಲ್ಲ ಹಾಕ್ಕೊಂಡು ಹಾಕ್ಕೊಂಡ್ಬಿಟ್ರೆ ಇನ್ನೂ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣುತ್ತೆ. ಇದು ಯಾವ್ದಾದ್ರು ಒಂದು ಫಂಕ್ಷನಿಗೆ ಹೋಗುವಾಗ ಹಾಕ್ಕೊಂಬಿಟ್ರೆ ಇದ್ರ ಜೊತೆಗೆ ಒಂದೇ ಒಂದು ಹಿಂಗೆ ಹಾಕ್ಕೊಂಡ್ರೂ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ ಹೇಗಿದೆ, ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ನೋಡಿ ಲೂಸಾಗೂ ಹಾಕ್ಕೋಬೋದು, ಈ ಥರ ಟೈಟಾಗೂ ಹಾಕ್ಕೋಬೋದು. ಚೆನ್ನಾಗಿದೆ ಅಲ್ಲ? ಇದು ಟ್ವೆಂಟಿ ಗ್ರಾಮ್ಸು. ಸೊ ನೀವು ಕೇಳ್ತಾ ಇರ್ತೀರ ಹೇಗೆ ಟ್ವೆಂಟಿ ಗ್ರಾಮ್ಸು ಥರ್ಟಿ ಗ್ರಾಮ್ಸು ಅಥವಾ ಈ ಲೈಟ್ ವೆಯ್ಟ್ ಬರುತ್ತಲ್ಲ ಈ ಥರ ತೊಗೋಬೇಕಾ ಹೇಗೆ ಅಂತ ನೀವು ಕೇಳ್ತಾ ಇರ್ತೀರ. ನನ್ನನ್ನು ಕೇಳೋದಾದರೆ ನೀವು ಚಿಕ್ಕ ಚಿಕ್ಕದಕ್ಕೆ ಯಾವಾಗ್ಲೂ ಅಷ್ಟೊಂದು ತೊಗೊಳೋದಕ್ಕೆ ಹೋಗಬೇಡಿ, ಯಾಕಂದರೆ ಅದಷ್ಟು ಗಟ್ಟಿ ಬರಲ್ಲ. ಈ ಸಣ್ಣ ನನ್ನ ಮಗಳದೇ ನಾವು ನೋಡಿದ್ವಲ್ಲ, ಏಯ್ಟ್ ಗ್ರಾಮ್ಸು ನೈನ್ ಗ್ರಾಮ್ಸಿಗೆ ಬರುತ್ತೆ ಮಕ್ಕಳದೆಲ್ಲ, ಬೇಗ ಕಟ್ಟಾಗತ್ತೆ. ಅವಳಿಗೆ ಆಲ್ರೆಡಿ ನಾವು ಒಂದು ವರ್ಷಕ್ಕೆ ಎರಡು ಜೊತೆ ಬಳೆನ ನಾವು ತೊಗೊಳೋ ಥರ ಆಯಿತು ಅವಳಿಗೆ. ಅದಾದಮೇಲೆ ಮತ್ತೆ ಅವರಪ್ಪ ಬೇಡವೇ ಬೇಡ ಅಂತ ಹೇಳಿಬಿಟ್ಟು ಜಾಸ್ತಿ ಗ್ರಾಮ್ಸಿಂದ ಅವಳಿಗೆ ಮಾಡಿಸಿದ್ದು. ಮತ್ತೆ ನಾವು ಏಯ್ಟ್ ಗ್ರಾಮ್ಸು ಸೆವೆನ್ ಗ್ರಾಮ್ಸು ಆ ಥರದ್ದೆಲ್ಲ ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿಬಿಟ್ಟು, ನಾನಂತೂ ಆನ್ಲೈನಲ್ಲಿ ಏನೂ ಬೈ ಮಾಡಲ್ಲ ಯೂಶ್ವಲಿ, ಈ ಗೋಲ್ಡ್ ಐಟಮ್ಸ್ ಎಲ್ಲ ನಾನೇನು <laughs> ಬೈ ಮಾಡಲ್ಲ. ನೀವು ನೋಡಿ ಇವಾಗೆಲ್ಲ ಲೈಟ್ ವೆಯ್ಟ್ ಜ್ಯುವೆಲ್ರಿಗಳದ್ದೇ ಹಾವಳಿ ಎಲ್ಲ ಕಡೆ, light weight jewellery light weight jewellery ಈ ಥರದ್ದು ಐದಾರು ಗ್ರಾಮ್ಗೆಲ್ಲ ಮಾಡ್ತಾರೆ. ಬಟ್ I don't think ಅದು ತುಂಬ ಲಾಂಗ್ ಲಾಸ್ಟಿಂಗ್ ಇರುತ್ತೆ ಅಂತ ನನಗೆ ಅನಿಸಲ್ಲ, ಹಾಗಾಗಿ ನಾನು ಬೈ ಮಾಡಲ್ಲ ಆ ಥರದ್ದು, ಓಕೆನಾ?
ಇದು ಅಷ್ಟೇ ಹಾಕ್ಕೊಂಡು ತೋರಿಸ್ತೀನಿ ಹೇಗೆ ಕಾಣುತ್ತೆ ಅಂತ ನೋಡಿ. ಇದು ನೋಡಿ ಹೇಗಿದೆ. ಇದು ಇದಕ್ಕೆ ಪರ್ಫೆಕ್ಟಾಗಿ ಸೆಟ್ ಆಗುತ್ತೆ. ಈ ಒಂದು ಏನು ತಾಳಿ ಚೈನಿಗೆ ಪರ್ಫೆಕ್ಟಾಗಿ ಸೆಟ್ ಆಗುತ್ತೆ. ನಾನು ಯಾವ್ದಾದ್ರು ಸ್ಯಾರಿಗೆಲ್ಲ ಹಾಕೋತೀನಿ ಯೂಶ್ವಲಿ. ಕಟ್ಟಿಂಗ್ಸ್ ಮಾತ್ರ ನಂಗೆ ತುಂಬಾ ತುಂಬ ಇಷ್ಟ ಆಯಿತು ನಿಜವಲ್ಲೂ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಮಾತ್ರ ಈ ಪ್ಯಾಟರ್ನು. ಇದು ನಾನು ರೆಡಿನೇ ತೊಗೊಂಡಿದ್ದು, ನಾನು ಮಾಡಿಸಿದ್ದಲ್ಲ. ನಾನು ಮಾಡ್ಸೋದೇನಿದ್ರು ಕಸ್ಟಮೈಸ್ ನಂದು ಬಳೆಗಳು ಅಥವಾ ಆ ಥರದ್ದೇನೋ ನನ್ನ ಸಿಂಗಲ್ ಬ್ಯಾಂಗಲ್ ಆ ಥರದ್ದೆಲ್ಲ ಇದ್ದರೆ ಮಾತ್ರ ಕಸ್ಟಮೈಸ್ ನಾನು ಮಾಡಿಸೋದು. ಇದೆಲ್ಲ ನಾನು ರೆಡಿ ಪೀಸೇ ತೊಗೋತೀನಿ, ಚೆನ್ನಾಗಿರುತ್ತೆ. ನಂಬೋಕ್ಕೆ ಆಗಲ್ಲ ಟ್ವೆಂಟಿ ಟೂ ಗ್ರಾಮ್ಸ್ ಅಂದರೆ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಹೇಗೆ ಕಾಣ್ತಿದೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ಓಕೆ? ಸಿ ಇನ್ನೂ ಒಂದಿದೆ, ಅದನ್ನು ನೆಕ್ಸ್ಟ್ ಟೈಮ್ ಯಾವಾಗಾದ್ರು ನಾನು ಡ್ರೆಸ್ ಹಾಕ್ಕೊಂಡಾಗ ನಾನು ನಿಮಗೆ ತೋರಿಸ್ತೀನಿ ಅದನ್ನು, ಓಕೆನಾ? ಸದ್ಯಕ್ಕೆ ಇಷ್ಟು ತೋರಿಸಿದ್ದೀನಿ, ಇನ್ನು ಯಾವಾಗಾರು ಕಮಿಂಗ್ ಡೇಸಲ್ಲಿ ತೋರಿಸ್ತೀನಿ. ಯಾವುದಾದ್ರೂ ನಾನು ಫ್ರೀಯಾಗಿ ವೀಡಿಯೋ ಮಾಡ್ತಾ ಇರ್ತೀನಲ್ಲ, ಆವಾಗ ನಾನು ನಿಮಗೆ ಅದನ್ನೆಲ್ಲ ತೋರಿಸ್ತೀನಿ, ಓಕೆನಾ? ಹೋಪ್ ಸೊ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇದ್ರದ್ದು ಗ್ರಾಮ್ಸು ಕೂಡ ಹೇಳಿದ್ದೀನಿ ನಾನು ಏನು ಎತ್ತ ಅಂತ ಹೇಳಿಬಿಟ್ಟು. ನೀವು ಇದನ್ನು ನಿಮ್ಗೆ ಇಷ್ಟ ಬಂದಿದ್ದ ಗ್ರಾಮ್ಸಲ್ಲಿ ಮಾಡಿಸ್ಕೊಳ್ಬೋದು. ನಿಮಗೆ comfortable twenty three, twenty five, thirty ಗ್ರಾಮ್ಸ್ವರೆಗೂ ಮಾಡಿಸ್ಕೋಬೋದು. ನೋಡಿ ಇದು ಇದು ನಾನು ಸೀಮಂತದಲ್ಲೂ ಹಾಕ್ಕೊಂಡಿದ್ನಲ್ಲ ಅವರ ಸೀಮಂತ ಫಂಕ್ಷನಲ್ಲಿ ಓಲೆನ, ತುಂಬ ಚೆನ್ನಾಗಿದೆ. This is eight grams, ತುಂಬ ಹ್ಯೂಜ್ ಇದೆ ಇದು ಆ್ಯಕ್ಚುಲಿ. ನನಗೆ ಬಾರ್ ಬಾರ ಅನಿಸ್ತಾ ಇತ್ತು, ಒಂಥರ ಹಿಂಗೆ ಹಿಂಗಾಗೋ ಥರ ಅನಿಸ್ತಾ ಇತ್ತು. This is very pretty actually. See, ಚೆನ್ನಾಗಿದೆ ಅಲ್ವಾ? ಎಸ್, ಅಷ್ಟೇ. ಓಕೆ ಗಾಯ್ಸ್, ಇವತ್ತಿನ ಈ ಒಂದು ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಹೇಗಿದೆ ಗೋಲ್ಡ್ ಜ್ಯುವೆಲ್ರಿ ಕಲೆಕ್ಷನ್ ಅಂತ ನನಗೆ ಹೇಳಿ. ಆ್ಯಂಡ್ ಕಮಿಂಗ್ ಡೇಸಲ್ಲಿ ತೋರಿಸ್ತೀನಿ ಬೇರೆ ಯಾವ್ದಾದ್ರು ನಾನು ತೊಗೊಂಡ್ರೆ. ಆಬ್ವಿಯಸ್ಲಿ ನೀವು ಇಷ್ಟಪಡ್ತೀರಾ, ಕೇಳ್ತೀರಾ, ಅದಕ್ಕೆ ನಾನು ತೋರಿಸ್ಲೇಬೇಕಾಯಿತು ಇದು ವಿಡಿಯೋ. ಸೊ ಯಾ, ಮತ್ತೊಂದು ಹೊಸ ವಿಡಿಯೋ ಜೊತೆ ನಾನು ನಿಮಗೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ ಆ್ಯಂಡ್ ಟೇಕ್ ಕೇರ್.
ನಾನು ಯೂಶ್ವಲಿ ಗೋಲ್ಡ್ ಜ್ಯುವೆಲ್ರಿನ ಬೈ ಮಾಡೋದು ರಾಜಲಕ್ಷ್ಮಿ ಜುವೆಲ್ಸ್ ಅಂತ ಇದೆ, ಅದು ಕನಕಪುರ ಮೇನ್ ರೋಡಲ್ಲಿ ವಾಜರಳ್ಳಿ ಮೆಟ್ರೋ ಸ್ಟೇಷನ್ ಇದೆಯಲ್ಲ ಅಲ್ಲಿಂದ ಸ್ವಲ್ಪ ದೂರನೇ. ಅವ್ರ ಹತ್ರ ನನಗೆ ಯಾವ ಥರ ಬೇಕು ನಾನು ಆ ಥರ ಹೇಳಿಬಿಟ್ಟು ಕಸ್ಟಮೈಸ್ ಮಾಡಿಸ್ಕೊತೀನಿ. ಸಮ್ಟೈಮ್ಸ್ ಈ ಥರ ರೆಡಿ ಸಿಕ್ಕರೆ ಅದನ್ನು ತೊಗೋತೀನಿ. ಓಕೆನಾ? ಹೇಗಿದೆ ಡಿಸೈನ್ ಅಂತ ನನಗೆ ಮತ್ತು ಕಾಮೆಂಟ್ ಬಾಕ್ಸಲ್ಲಿ ಹೇಳಿ. ಇನ್ನೊಂದು ಹೊಸ ವೀಡಿಯೋ ಜೊತೆ ನಾನು ನಿಮಗೆ ಮತ್ತೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ ಆ್ಯಂಡ್ ಟೇಕ್ ಕೇರ್.